ತೀತಾ ಡ್ಯಾಂನಿಂದ ಕತ್ತಿನಾಗೇನಹಳ್ಳಿವರೆಗೆ ಹಾದು ಹೋಗುವ ಹೇಮಾವತಿ ಲಿಂಕ್ ಕೆನಲ್ ಅಳತೆ, ಹೇಮಾವತಿ ನಾಲೆಯ ಜಾಗ ಒತ್ತುವರಿಯ ಕುರಿತು ಲೋಕಾಯುಕ್ತರಿಗೆ ದೂರು. ಹೇಮಾವತಿ ನಾಲೆ ಸಂಬಂಧಪಟ್ಟಂತ ಎಡಬ್ಲ್ಯೂ ಮತ್ತು ಜೆಇ ಸ್ಥಳಕ್ಕೆ ದಿಢೀರ್ ಭೇಟಿ. ತಾಲೂಕಿನ ಕೋಳಾಳ ಹೋಬಳಿಯ ತೀತಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊರವನಹಳ್ಳಿ ಗ್ರಾಮದ ಮೂಲಕ ಹಾದು ಹೋಗುವ ನಾಲೆ ತಾಲೂಕು ಕಂದಾಯ ಇಲಾಖೆ ಹೇಮಾವತಿ ನಾಲೆಯ ಅಧಿಕಾರಿಗಳಿಂದ ಸರ್ವೆ. ಕೊರಟಗೆರೆ ತಾಲೂಕಿನ ತೀತಾ ಜಲಾಶಯದಿಂದ ಕತ್ತಿನಾಗೇನಹಳ್ಳಿಯ ಇಪ್ಪತ್ತೆರಡು ಕಿಲೋಮೀಟರ್ ಇರುವಂತಹ ಹೇಮಾವತಿ ನಾಲೆಯ ಬಗ್ಗೆ ಅರಿವಿಲ್ಲದೆ ಇರುವ ಇಲಾಖಾ ಅಧಿಕಾರಿಗಳು ನಾಲೆ ಅಚ್ಚುಕಟ್ಟು ಮಾಡುವಲ್ಲಿ ವಿಫಲತೆಯ ಜೊತೆಗೆ ನೀರಿನ ಸೂರೈಕೆ ಬಗ್ಗೆ ಸಾರ್ವಜನಿಕ ಆರೋಪ. ಲೋಕಾಯುಕ್ತಗೆ ಅರ್ಜಿ ಸಲ್ಲಿಸಿದ ತುಮಕೂರು ಮೂಲದ ಟಿಕೆ ಮಂಜುನಾಥ್ ದೂರುದಾರರ ಪರವಾಗಿ ಬಂದಿದ್ದ ಮಧುಕುಮಾರ್ ಸಮಕ್ಷಮದಲ್ಲಿಯೇ ಸರ್ವೆ ಕೆಲಸ ಮಾಡಿಸಿದ ತಹಸೀಲ್ದಾರ್ ಕೆ ಮಂಜುನಾಥ್. ಸರ್ವೆ ನಂಬರ್ ಹದಿನಾರು ಬಾರ್ ಮೂರರಲ್ಲಿ ಸುಮಾರು ಒಂದೂರ ಇಪ್ಪತ್ತು ಮೀಟರ್ ಉದ್ದದ ನಾಲೆ ಇರುವ ಜಾಗ ಒತ್ತುವರಿಯಾಗಿದೆ ಎಂಬ ಆರೋಪ ಮಾಡಿದ ಸಾಮಾಜಿಕ ಹೋರಾಟಗಾರ ಮಂಜುನಾಥ್ ಟಿಕೆ. ಈ ಸಂದರ್ಭದಲ್ಲಿ ಎಡಿಎಲ್ಆರ್, ಹೇಮಾವತಿ ನಾಲೆ ಮತ್ತು ಕಾವೇರಿ ನಿಗಮ ಮಂಡಳಿ ಅಧಿಕಾರಿಗಳು, ಕಂದಾಯ ಇಲಾಖೆಯ ಆರ್ಐ ಬಸವರಾಜ್, ವಿಎ ಪವನ್ ಕುಮಾರ್ ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ, Rajamudre news. ಧ್ವನಿ ನಿಮ್ಮದು, ಜಾಲ ನಮ್ಮದು.
ನಮಸ್ಕಾರ. ಈ ದಿನ ನಾವು ಮಾನ್ಯ ಲೋಕಾಯುಕ್ತ ನ್ಯಾಯಾಧೀಶರ ಆದೇಶದಂತೆ ಕೊರಟಗೆರೆ ತಾಲೂಕು ಕಸ್ಬಾ ಹೋಬಳಿ ಗೊರವನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹದಿನಾರು ಬಾರ್ ಮೂರಕ್ಕೆ ಸಂಬಂಧಪಟ್ಟಂತೆ ಹೇಮಾವತಿ ನಾಲೆ ಹಾಗೂ ತೀತಾ ಜಲಾಶಯಕ್ಕೆ ಸಂಬಂಧಿಸಿದ ಭೂ ಸ್ವಾಧೀನವಾದಂಥ ಜಮೀನನ್ನು ಒತ್ತುವರಿ ಆಗಿದೆ ಅಂತೇಳಿ ದೂರು ಇತ್ತು. ಆ ದೂರಿನನ್ವಯ ಮಾನ್ಯ ಲೋಕಾಯುಕ್ತ ನ್ಯಾಯಾಧೀಶರು ಆದೇಶದಂತೆ ಜಂಟಿ ತನಿಖೆಯನ್ನು, ಸ್ಥಳ ತನಿಖೆಯನ್ನು ಈ ದಿನ ನಾವು ಕಂದಾಯ ಇಲಾಖೆ, ಸರ್ವೆ ಇಲಾಖೆ, ಹೇಮಾವತಿ ನಾಲಾ ಉಪವಿಭಾಗದ ಎ ಡಬ್ಲ್ಯೂ ಅವರು ಹಾಗೂ ನಮ್ಮ ಕಂದಾಯ ಇಲಾಖೆ ಎಲ್ಲ ಅಧಿಕಾರಿಗಳು ಹಾಗೂ ನಮ್ಮ ಎ ಡಿ ಎಲ್ ಆರ್ ಅವರ ಒಂದು ಸಮಕ್ಷಮದಲ್ಲಿ ಅಳತೆ ಮಾಡಿದ್ದೀವಿ. ಈ ಒಂದು ಅಳತೆ ಇಪ್ಪತ್ತೆರಡು ಗುಂಟೆ ಸ್ವಾಧೀನವಾದಂಥ ಜಮೀನಲ್ಲಿ ಎಷ್ಟು ಒತ್ತುವರಿ ಆಗಿದೆ, ಏನೇನು ಅನಧಿಕೃತವಾಗಿ ಕಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಈಗ ಸಂಪೂರ್ಣವಾಗಿ ನಾವು ವಿವರವಾದ ವರದಿಯನ್ನು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರಿಗೆ ಸಾಹೇಬರಿಗೆ ಸಲ್ಲಿಸಿ ನಿರ್ದೇಶನ ಪಡೆದು ಮುಂದಿನ ಅಗತ್ಯ ಕ್ರಮವನ್ನು ಕೈಗೊಳ್ತೀವಿ.
ಈಗ ತಹಸೀಲ್ದಾರ್ ಸಾಹೇಬ್ರು ಹೇಳ್ದಂಗೆ ಮುಂದಿನ ಕ್ರಮ ಏನು ನಿರ್ದೇಶನದಂತೆ, ಹೈಯರ್ ಆಫೀಸರ್ಸ್ ನಿರ್ದೇಶನದಂತೆ ತೆರವುಗೊಳಿಸೋಣ. ಎಲ್ಲ ರೀತಿಯೂ ಅದೇ ರೀತಿ ಸಾರ್ವಜನಿಕರು ಸಹಕರಿಸಬೇಕು. ಯಾಕೆಂದರೆ ಇದೇ ರೀತಿ ಹಿಂದೆನೆಲ್ಲ ಬೇರೆ ಕಡೆನಲ್ಲೂ ಎಲ್ಲ ನಮ್ಮ ಅಕ್ವಿಷನ್ ಜಾಗದಲ್ಲಿ ಅಂಗಡಿಗಳು ಇಟ್ಕೊಂಡಿದ್ದಾರೆ. ಎಲ್ಲ ತೆರವುಗೊಳಿಸೋದಕ್ಕೆ ಒಂದು ಇದು ಮಾಡ್ತಾಯಿದ್ದೀವಿ,
ಇದು ಸುಮಾರು ಸಾರಿ ಸರ್ವೆ ನಡೆದಿದೆಯಲ್ಲ ಸರ್, ಸುಮಾರು ಸಾರಿ ಸರ್ವೆ ನಡೆದು ಈಗಲೂ ಮತ್ತೆ ನಡೀತಿದೆ.
ಸರ್ವೆ ಮಾಡ್ತಾಯಿದ್ದೀವಿ.
ಕ್ರಮ ಯಾವುದೇ ರೀತಿ ತಗೊಂಡಿಲ್ಲ.
ಇಲ್ಲ ಇಲ್ಲ ತೊಗೊಳ್ತಾ ಇದ್ದೀವಿ, ತೊಗೊಳ್ತೀವಿ. ಈಗ ಎಲ್ಲ ನಮ್ಮ ಹೈಯರ್ ಆಫೀಸರ್ಸ್ ನಿರ್ದೇಶನ ಬೇಕು, ಕರೆಕ್ಟಾಗಿ ಅದು ಅಳತೆಗಳು ಸಿಕ್ಕಿರಲಿಲ್ಲ. ಹಾಗಾಗಿ ಈಗ ಎಲ್ಲ ಅಳತೆ ಆಗಿದೆ.
ನಿಮ್ಮ ಇಲಾಖೆಯಿಂದ ತುಂಬ ಮೃದು ಧೋರಣೆ ಆಗ್ತಿದೆ ಅನ್ನೋ ಮಾಹಿತಿ ಇದೆ.
ಅಳತೆ ಪ
ಇಲ್ಲಿ ಯಾವುದೇ ಆ್ಯಕ್ಷನ್ ಮಾಡೋದಿಲ್ಲ, ಹೊರಗಡೆಯವ್ರು ಬಂದು ಇಟ್ಟಾಗ.
ಅಂದರೆ ಇಲ್ಲ, ಎಲ್ಲ ಸುಮಾರು ಅಳತೆ ಮಾಡಿದ್ದೀವಿ, ಕರೆಕ್ಟು ನಮಗೆ ಪಿಕ್ಚರ್ಗಳು ಸಿಕ್ಕಿರಲಿಲ್ಲ.
ಹ್ಞೂ
ಅಂದರೆ ಅಳತೆಗಳು ಕೆಲವು ಕಡೆ ಸರ್ವೆ ನಂಬರ್ಗಳು ಆ ಅಳತೆಗಳು ಕಲ್ಲು ಕಿತ್ತಾಕಿರ್ತಾರೆ. ಇವಾಗೆಲ್ಲ ಮುಂದೆ ಎಲ್ಲ ಅಳತೆ ಮಾಡ್ಕೊಂಬಂದಿವಿ. ಮುಂದ್ಗಡೆ ಕಲ್ಲಿದ್ದಾವೆ, ನಮ್ಮ ನಾಲೆ ಕಲ್ಲುಗಳಿದ್ದಾವೆ, ಕರೆಕ್ಟಾಗಿದ್ದಾವೆ. ಇಲ್ಲೆಲ್ಲ ಕಲ್ಲುಗಳೆಲ್ಲ ಕಿತ್ತು ತೆಗೆದುಬಿಟ್ಟಿದ್ದಾರೆ. ಹಾಗಾಗಿ ನಮ್ಮ ನಾಲೆ ಸೆಂಟ್ರಿಂದ ಎಷ್ಟು ಹೋಗ್ಬೇಕು ಅನ್ನೋದನ್ನು ಡಿಸೈಡ್ ಮಾಡಿ ನಮ್ಮ ಹತ್ರ ಸ್ಕೆಚ್ ಪ್ರಕಾರ ನಾವು ತೆರವುಗೊಳಿಸ್ತೀವಿ.
ಅಲ್ಲ, ಈಗ ಇಲ್ಲಿಂದ ಇದು ನಾಲೆ ಎಷ್ಟು ದೂರ ಹೋಗುತ್ತೆ ಸರ್?
ಎಷ್ಟು ಕಿಲೋಮೀಟ್ರ್ ಇದೆ ಈ ಈ
ಸುಮಾರು ಇಪ್ಪತ್ತು
ಕಿಲೋಮೀಟರ್.
ಈ ಬಲನ ಎಡನಾಲ?
ಇಪ್ಪತ್ತ ಎರಡು ಅಲ್ಲ, ಇಪ್ಪತ್ತೆರಡು ಕಿಲೋಮೀಟ್ರು.
ಇಪ್ಪತ್ತೆರಡು.
ಈ ಕಡೆ ಮಲ್ನಾಲೆ ಏಳು ಕಿಲೋಮೀಟ್ರು.
ಬಲನಾಲ ಏಳು ಕಿಲೋಮೀಟ್ರ್.
ಹ್ಞೂ ಈಗ ಕೆರೆಗೆ ನೀರು ತೀತಾ ಜಲಾಶಯ ತುಂಬಿರೋದ್ರಿಂದ ಇವಾಗ ಅಚ್ಚುಕಟ್ಟು ವ್ಯಾಪ್ತಿಗೆ ನೀರು ಬಿಡಬೇಕು.
ಹ್ಞೂ ಹ್ಞೂ
ಅದನ್ನು ಇಂಪ್ರೂವ್ಮೆಂಟ್ಗೆ ಮಾಡೋಣ ಅಂತ ಹೇಳ್ಬಿಟ್ಟು
ಈಗ ನೀರು ಬಿಡೋ ಪ್ಲಾನ್ ಇದೆಯಾ ಸರ್ ಏನಾದರೂ?
ಅಲ್ಲ, ಅದು ಎ ಸಿ ಅವರು ಗಮನಕ್ಕೆ ತರ್ತೀವಿ. ಬಿಡೋದಾದರೆ ಅದನ್ನು ಎಲ್ಲ ಇಂಪ್ರೂವ್ಮೆಂಟ್ ಮಾಡಿ ಬಿಡ್ತೀವಿ.
ಈ ಡ್ಯಾಮಲ್ಲಿ ಸ್ವಲ್ಪ ಸೀಪೇಜ್ ಆಗ್ತಿದೆಯಲ್ಲ ಸರ್?
ಆ ಥರ ಏನಾದ್ರು ಬೇಡಿಕೆ ಇದೆಯಾ?
ಬೇಡಿಕೆ ಯಾರು ರೈತರು ಯಾರು ಬಂದಿಲ್ಲ ಅದುವರೆಗೂ, ಬಂದರೆ ಹೌದು.
ಆ ಥರ ಏನಾದ್ರು ಬಂದರೆ ಸರ್?
ಸರ್, ಈಗ ಸ್ವಲ್ಪ ಸೀಪೇಜ್ ಆಗ್ತಿದೆ ಡ್ಯಾಮಲ್ಲಿ ಅಂತ ಹೇಳಿ ಸ್ವಲ್ಪ ಲೀಕೇಜು ಕೋಡಿ ಹತ್ರ ಲೀಕೇಜ್ ಇದೆ.
ಕೆರೆ ನೀರು ಇಲ್ಲಿಲ್ಲ, ಏನೂ ಇಲ್ಲಲ್ಲ, ಇಲ್ಲ, ಯಾವುದೇ ಇಲ್ಲ ಇಲ್ಲ.